ರುದ್ರಾಕ್ಷಿಯನ್ನ ಮಹಿಳೆಯರು ಧರಿಸಬಹುದೇ? ನಿಯಮಗಳ ಪ್ರಕಾರ ರುದ್ರಾಕ್ಷಿ ಮಾಲೆ ಧರಿಸಿದ್ರೆ ಸಿಗುವ ಫಲಗಳೇನು? ಇದರ ಬಗ್ಗೆ ಫುಲ್ ಮಾಹಿತಿ ಈ ವಿಡಿಯೋದಲ್ಲಿದೆ ಫ್ರೆಂಡ್ಸ್. ಮಹಾಶಿವನ ಕೃಪೆಗೆ ಪಾತ್ರರಾಗಲು ಹಲವರು ರುದ್ರಾಕ್ಷಿಯನ್ನ ಜಪಮಾಲೆ ಮತ್ತು ಹಾರದ ರೂಪದಲ್ಲಿ ಧರಿಸ್ತಾರೆ. ಆದರೆ ಇದನ್ನ ಧರಿಸಲು ಕೆಲವೊಂದು ನಿಯಮಗಳಿವೆ. ಕೆಲವು ಕಡೆ ಮಹಿಳೆಯರು ರುದ್ರಾಕ್ಷಿ ಧರಿಸಬಾರದು ಅನ್ನುವಂತಹ ಮಾತಿದೆ. ಹಾಗಾದ್ರೆ ನಿಜಕ್ಕೂ ಮಹಿಳೆಯರು ರುದ್ರಾಕ್ಷಿಯನ್ನ ಧರಿಸಬಾರದೆ? ನಿಯಮ ಅನುಸರಿಸಿ ರುದ್ರಾಕ್ಷಿ ಧರಿಸಿದ್ರೆ ಸಿಗುವ ಫಲಗಳೇನು ಎನ್ನುವಂತಹ ಮಾಹಿತಿ ಇಲ್ಲಿದೆ. ಹಿಂದೂ ಧರ್ಮದಲ್ಲಿ ರುದ್ರಾಕ್ಷಿಗೆ ವಿಶೇಷ ಮಹತ್ವವಿದೆ. ನಂಬಿಕೆಗಳ ಪ್ರಕಾರ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾದ ರುದ್ರಾಕ್ಷಿ ದುಷ್ಟ ಶಕ್ತಿಗಳಿಂದ ರಕ್ಷಣೆಯನ್ನ ನೀಡುತ್ತೆ. ಉದಾಹರಣೆಗೆ, ನಮ್ಮ ಸುತ್ತ ನೆಗೆಟಿವ್ ಎನರ್ಜಿ ಇದ್ರೆ ಅದು ಮನಸ್ಸಿನಲ್ಲಿ ಆತಂಕವನ್ನ ಹುಟ್ಟು ಹಾಕುತ್ತೆ. ನಮಗೆ ಯಾವುದರ ಬಗ್ಗೆಯೂ ಏಕಾಗ್ರತೆ ಸಾಧಿಸಲು ಸಾಧ್ಯವಾಗದೆ ಕಿರಿಕಿರಿ ಉಂಟಾಗತ್ತೆ. ಅಂತಹ ಸಮಯದಲ್ಲಿ ರುದ್ರಾಕ್ಷಿಯನ್ನ ಕುತ್ತಿಗೆಯಲ್ಲಿ ಧರಿಸುವುದರಿಂದ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಪಡೆಯಲು ಸಾಧ್ಯವಿದೆ. ಕೆಟ್ಟ ಅಭ್ಯಾಸಗಳು ಮತ್ತು ವ್ಯಸನಗಳನ್ನ ದೂರವಿಡುತ್ತೆ. ಮಹಿಳೆಯರು ರುದ್ರಾಕ್ಷಿಯನ್ನ ಧರಿಸಬಹುದೇ? ಹಿಂದೂ ಧರ್ಮದಲ್ಲಿ ಕೆಲವು ಆಚರಣೆಗಳು ಮಹಿಳೆಯರು ಮತ್ತು ಪುರುಷರಿಗೆ ನಿರ್ದಿಷ್ಟವಾಗಿವೆ. ಅಂದ್ರೆ ಮಹಿಳೆಯರು ಇದನ್ನ ಮಾಡಬಾರ್ದು, ಪುರುಷರು ಇದನ್ನ ಮಾಡಬಾರ್ದು ಎಂಬುದೆಲ್ಲ ಇದೆ. ರುದ್ರಾಕ್ಷಿಯ ವಿಚಾರದಲ್ಲಿ ಈ ಸಂದೇಹ ಹಲವರಲ್ಲಿದೆ. ರುದ್ರಾಕ್ಷಿಯನ್ನ ಮಹಿಳೆಯರು ಧರಿಸಬಹುದೇ ಎಂಬ ಪ್ರಶ್ನೆ ನಿಮ್ಮ ಮನದಲ್ಲೂ ಮೂಡಿರಬಹುದು. ಶಾಸ್ತ್ರ ನಂಬಿಕೆಗಳ ಪ್ರಕಾರ ಪುರುಷ ಮತ್ತು ಮಹಿಳೆ ಇಬ್ಬರಿಗೂ ರುದ್ರಾಕ್ಷಿಯನ್ನ ಧರಿಸಲು ಅವಕಾಶವಿದೆ. ಈ ವಿಷಯದಲ್ಲಿ ಶಿವನು ತಾರತಮ್ಯ ಮಾಡೋದಿಲ್ಲ. ಆರಂಭಿಕ ದಿನಗಳಲ್ಲಿ ರುದ್ರಾಕ್ಷಿಯನ್ನ ಪುರುಷರು ಮಾತ್ರ ಧರಿಸ್ತಾ ಇದ್ರು. ಆದರೆ ಕಾಲ ನಂತರದಲ್ಲಿ ಮಹಿಳೆಯರು ಸಹ ಧರಿಸ್ತಾರೆ. ರುದ್ರಾಕ್ಷಿಯನ್ನ ಧರಿಸಿದ ಪುರುಷರು ಮತ್ತು ಮಹಿಳೆಯರು ಶಿವನ ದೈವಿಕ ಅನುಗ್ರಹವನ್ನ ಪಡಿತಾರೆ ಅಂತ ಶಾಸ್ತ್ರಗಳು ಹೇಳ್ತವೆ. ರುದ್ರಾಕ್ಷಿ ಧರಿಸುವುದರ ಬಗೆಗಿನ ಸತ್ಯ ಮಿಥ್ಯಗಳು. ಮಹಿಳೆಯರು ರುದ್ರಾಕ್ಷಿಗಳನ್ನ ಧರಿಸುವುದರ ಬಗ್ಗೆ ಅನೇಕ ತಪ್ಪು ಕಲ್ಪನೆಗಳಿವೆ. ಇದರಿಂದ ಅನೇಕ ದುಷ್ಪರಿಣಾಮಗಳು ಉಂಟಾಗಿ ಅಪಾರ ನಷ್ಟ ಉಂಟಾಗಲಿದೆ ಎನ್ನಲಾಗುತ್ತೆ. ಪಾರ್ವತಿ ದೇವಿಯು ಶಿವನ ಕಣ್ಣುಗಳನ್ನ ಮುಚ್ಚಿದಾಗ ಇಡೀ ವಿಶ್ವವು ಕತ್ತಲೆಯಾಗುತ್ತದೆ. ಆ ಸಮಯದಲ್ಲಿ ಆಕೆ ತನ್ನ ತಪ್ಪನ್ನು ತಿದ್ದಿಕೊಳ್ಳಲು ಆಕೆ ಕಂಚಿಗೆ ಹೋಗ್ತಾಳೆ. ಆ ಸಮಯದಲ್ಲಿ ಪಾರ್ವತಿ ದೇವಿಯು ರುದ್ರಾಕ್ಷಿಯನ್ನ ಧರಿಸಿದ್ರು. ಮಹಿಳೆಯರು ರುದ್ರಾಕ್ಷಿ ಧರಿಸಲು ಯಾವುದೇ ನಿರ್ಬಂಧಗಳಿಲ್ಲ ಅಂತ ಇದು ತೋರಿಸುತ್ತದೆ. ಅಲ್ಲದೆ ಮಹಿಳೆಯರು ರುದ್ರಾಕ್ಷಿ ಧರಿಸುವುದರಿಂದ ಅನೇಕ ಪ್ರಯೋಜನಗಳಿವೆ. ಆಧ್ಯಾತ್ಮಿಕ ಶಕ್ತಿಯನ್ನ ಹರಡಲು ಮಹಿಳೆಯರು ಇದನ್ನ ಧರಿಸ್ತಾರೆ. ಅವರ ಜೊತೆಗಿರುವ ಹೆಂಗಸರು ಸುಮ್ಮನಿರಲು ಶಕ್ತರು. ರುದ್ರಾಕ್ಷಿಗಳು ಧನಾತ್ಮಕ ಶಕ್ತಿಯನ್ನ ದೇಹಕ್ಕೆ ಹರಿಯುವಂತೆ ಉತ್ತೇಜಿಸುತ್ತದೆ. ರುದ್ರಾಕ್ಷಿಯ ಮಹತ್ವ. ಶಿವನನ್ನ ಅರ್ಧನಾರೀಶ್ವರ ಅಂತ ಕರೀತಾರೆ. ಈ ರೂಪವು ಪುರುಷರು ಮತ್ತು ಮಹಿಳೆಯರು ಸಮಾನರು ಎಂಬುದನ್ನ ಹೇಳುತ್ತೆ. ಆದ್ದರಿಂದಲೇ ಸ್ತ್ರೀಯರು ಕೂಡ ರುದ್ರಾಕ್ಷಗಳನ್ನ ಧರಿಸಿ ಆ ಮಹಿಮೆಗಳನ್ನ ಮತ್ತು ದೈವಿಕ ಶಕ್ತಿಯನ್ನು ಪಡೆಯಬಹುದು ಅಂತ ಪುರಾಣಗಳು ಸೂಚಿಸ್ತವೆ. ರುದ್ರಾಕ್ಷಿಯನ್ನ ಧರಿಸುವ ಕ್ರಮ.
ರುದ್ರಾಕ್ಷಿ ಮಾಲೆಯನ್ನ ಶುದ್ಧ ನೀರಿನಿಂದ ತೊಳಿಬೇಕು. ಒಣಗಿದ ನಂತರ ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿ ಮಾಲೆಯನ್ನ ರಾತ್ರಿ ಇಡೀ ತುಪ್ಪದಲ್ಲಿ ನೆನೆಸಿಡಬೇಕು. ನಂತರ ಅದನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಹಸುವಿನ ಹಾಲಿನಲ್ಲಿ ಇರಿಸಿ ಮರುದಿನ ಪೂಜೆ ಮತ್ತು ಶಿವ ಮಂತ್ರವನ್ನ ಪಠಿಸಿ ನಿಮ್ಮ ಕುತ್ತಿಗೆಗೆ ರುದ್ರಾಕ್ಷಿ ಮಾಲೆಯನ್ನ ಧರಿಸ್ಕೋಬೇಕು. ಹಸುವಿನ ಹಾಲು ಮತ್ತು ತುಪ್ಪ ಲಭ್ಯವಿಲ್ಲದಿದ್ದಲ್ಲಿ ಎಣ್ಣೆಯನ್ನು ಸಹ ಬಳಸಬಹುದು. ಮಾಲೆಯನ್ನ ನೆನೆಸಲು ಗಾಜಿನ ಪಾತ್ರೆಗಳನ್ನ ಬಳಸಲೇಬಾರದು. ಲೋಹದ ಪಾತ್ರೆಗಳನ್ನ ಮಾತ್ರ ಬಳಸಬೇಕು. ರುದ್ರಾಕ್ಷಿಯನ್ನ ಧರಿಸುವ ಮೊದಲು ಅದನ್ನ ನಿಧಾನವಾಗಿ ಹಣೆಯ ಮೇಲೆ ಇರಿಸಿ ಶಿವನಾಮಗಳನ್ನ ಜಪಿಸಬೇಕು. ರುದ್ರಾಕ್ಷಿಯನ್ನ ಧರಿಸುವಾಗ ನಿಯಮಗಳು: ಬೆಳಿಗ್ಗೆ ರುದ್ರಾಕ್ಷಿಯನ್ನ ಧರಿಸಿದ್ರೆ ರುದ್ರಾಕ್ಷ ಉದ್ಭವ ಮಂತ್ರವನ್ನ ಒಂಬತ್ತು ಬಾರಿ ಪಠಿಸಬೇಕು. ರುದ್ರಾಕ್ಷಿಯನ್ನ ಧರಿಸಿ ತೆಗೆದು ಇಡುವಾಗ ಪೂಜಾ ಮನೆಯಲ್ಲೇ ಇಡಬೇಕು. ರುದ್ರಾಕ್ಷಿಯನ್ನ ಬೆಳಿಗ್ಗೆ ಶುಚಿಯಾಗಿರುವಾಗಲೇ ಧರಿಸುವುದು ಉತ್ತಮ. ಅದನ್ನ ಧರಿಸುವಾಗ ಮಂತ್ರವನ್ನ ಪಠಿಸಬೇಕು. ರುದ್ರಾಕ್ಷಿಯನ್ನ ಪೂಜಿಸುವಾಗ ಧೂಪ ಅಥವಾ ಆರತಿಯನ್ನ ಅರ್ಪಿಸಬೇಕು. ರುದ್ರಾಕ್ಷಿಯನ್ನ ಯಾವಾಗಲೂ ಸ್ವಚ್ಛವಾಗಿಟ್ಕೋಬೇಕು. ರುದ್ರಾಕ್ಷಿಗಳಲ್ಲಿ ಧೂಳು ಮತ್ತು ಕೊಳಕು ಸೇರದಂತೆ ನೋಡ್ಕೋಬೇಕು. ಆದ್ದರಿಂದ ಇದನ್ನ ನಿಯಮಿತವಾಗಿ ಸ್ವಚ್ಛಗೊಳಿಸಬೇಕು. ದಾರ ಕೊಳಕು ಅಥವಾ ದುರ್ಬಲವಾಗಿದ್ರೆ ಅದನ್ನ ಬದಲಿಸ್ತಿರಬೇಕು. ಸ್ವಚ್ಛಗೊಳಿಸಿದ ನಂತರ ಅದನ್ನ ಶುದ್ಧ ನೀರು ಅಥವಾ ಹಾಲಿನಿಂದ ತೊಳಿಬೇಕು. ಸ್ವಚ್ಛಗೊಳಿಸಿದ ನಂತರ ಮಣಿಗಳನ್ನ ಎಣ್ಣೆಯಲ್ಲಿ ಇರಿಸಿ ದೀರ್ಘಾವಧಿಯ ಬಳಕೆಗೆ ಉದ್ದೇಶಿಸದಿದ್ದರೆ ಶುದ್ಧ ಪವಿತ್ರ ಸ್ಥಳದಲ್ಲಿ ಸಂಗ್ರಹಿಸಿ ಇಡಬೇಕು. ರುದ್ರಾಕ್ಷ ರೂಪ ಮತ್ತು ಗಾತ್ರದ ಬಗ್ಗೆ ಚಿಂತಿಸಬೇಕಾಗಿಲ್ಲ. ನೀವು ಖರೀದಿಸುವ ಮುಖವು ಶುದ್ಧ ಮತ್ತು ನೈಸರ್ಗಿಕವಾಗಿರಬೇಕು ಹಾಗೂ ಒಡೆದಿರಬಾರದು. ರುದ್ರಾಕ್ಷಿಯು ಪ್ರಕೃತಿಯಲ್ಲಿ ಶಕ್ತಿಯುತವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಅದನ್ನು ಧರಿಸಲು ಸಾಧ್ಯವಿಲ್ಲ. ಕೆಲವರಲ್ಲಿ ಅಲರ್ಜಿಯ ಲಕ್ಷಣಗಳು ಕಂಡುಬರಬಹುದು. ಅಂತಹವರು ರುದ್ರಾಕ್ಷಿಯನ್ನ ಪೂಜಾ ಮನೆಯಲ್ಲಿ ಇಟ್ಟು ಪೂಜಿಸಬಹುದು. ಒಂದು ನೆಕ್ಲೆಸ್ ನೂರ ಎಂಟು ಅಥವಾ ಐವತ್ನಾಲ್ಕು ಮಣಿಗಳನ್ನು ಹೊಂದಿರುತ್ತೆ. ಇಪ್ಪತ್ತೇಳು ಮಣಿಗಳ ಜಪಮಾಲೆಯನ್ನು ಸಹ ಬಳಸಬಹುದು. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ವಿಶಿಷ್ಟ ಉದ್ದೇಶವಿದೆ. ಆದ್ದರಿಂದ ಜಪಮಾಲೆ ಮತ್ತು ಕತ್ತಿನ ಮಾಲೆಗಳನ್ನು ಪರಸ್ಪರ ಬದಲಿಯಾಗಿ ಬಳಸಬೇಡಿ. ರುದ್ರಾಕ್ಷ ಮಣಿಗಳನ್ನು ಶಿವನ ದೇವಸ್ಥಾನಕ್ಕೆ ತಗೊಂಡೋಗಿ ಹೋಗಿ ರುದ್ರಾಭಿಷೇಕ ಮಾಡಿ ನಂತರ ಕನಿಷ್ಠ ಮೂರು ಬಾರಿ ಶಿವಮಂತ್ರವನ್ನು ಪಠಿಸಬೇಕು. ಬೆಳ್ಳಿಯ ಬಟ್ಟಲಿನಲ್ಲಿ ಮಣಿಗಳನ್ನು ಹಾಕುವುದು ಉತ್ತಮ, ಯಾಕಂದರೆ ಅದು ಪವಿತ್ರ ದೈವಿಕ ಸ್ವಭಾವವನ್ನು ಹೊಂದಿದೆ. ಚಿನ್ನ, ಬೆಳ್ಳಿ, ಗಾಢ ಕಂದು ಅಥವಾ ಕಪ್ಪು ಬೌಲನ್ನು ಸಹ ಬಳಸಬಹುದು. ಸ್ನಾನ ಮಾಡುವಾಗ ರುದ್ರಾಕ್ಷಿಯನ್ನು ತೆಗಿಬಾರದು. ರುದ್ರಾಕ್ಷಿಯನ್ನ ಪ್ರೀತಿ, ನಂಬಿಕೆ ಮತ್ತು ಗೌರವದಿಂದ ಧರಿಸಬೇಕು. ರುದ್ರಾಕ್ಷಿಯು ಬಹಳ ಮೌಲ್ಯಯುತವಾಗಿದೆ. ಅದನ್ನು ಶಕ್ತಿಯುತವಾಗಿಸಲು ಹಲವು ಮಾರ್ಗಗಳಿವೆ. ಸೋಮವಾರ ಶಿವನಿಗೆ ವಿಶೇಷ ದಿನವಾಗಿರುವುದರಿಂದ ರುದ್ರಾಕ್ಷಿಯನ್ನ ಧರಿಸುವುದು ಅತ್ಯಂತ ಶ್ರೇಯಸ್ಕರ. ಆದರೆ ಸರಿಯಾದ ಪೂಜೆಯನ್ನ ಮಾಡಿದ ನಂತರ ನೀವು ಯಾವುದೇ ದಿನ ರುದ್ರಾಕ್ಷಿಯನ್ನ ಧರಿಸಬಹುದು.